ವಿರೋಧಿಸೋದೇನಿದೆ? ಕರ್ನಾಟಕದ ಏನಾಗುತ್ತೆ, ನಿಜ ಸ್ಥಿತಿ ಏನಾಗುತ್ತೆ, ವಾಸ್ತವಾಂಶ ಏನಿದೆ ಅಂತ ತಿಳ್ಕೊಂಡು ಚರ್ಚೆ ಮಾಡಿದ್ರೆ ಒಳಿತಲ್ವ ಸರ್? ನಾವು ಧಿಕ್ಕರಿಸ್ಬೇಕು ಪ್ರತಿಯೊಂದು ಕೇಂದ್ರ ಸರ್ಕಾರದ ಕೇಂದ್ರದ ಪ್ರತಿನಿಧಿಗಳ ಹೇಳಿಕೆಗಳನ್ನ ನಾವು ಖಂಡಿಸ್ಬೇಕು ಅಂತ ಕಾಂಗ್ರೆಸ್ ಅವರು ಏನಕ್ಕೆ ಆತುರವಾಗಿ ಹೇಳ್ತಾರೆ ಅನ್ನೋದು ನನ್ನ ಪ್ರಶ್ನೆ sir.
ಅಶ್ವಿನ್ ಅವರೇ, ಇದು ಆಂಟಿಸಿಪೇಷನ್ ಅಂತಾರ್ರಿ.
Ajit sir, Ajit sir, Ajit sir, ಒಂದು ಸರ್
ನ್ಯಾಯಾಲಯದ ಭಾಷೆಯಲ್ಲಿ anticipatory bale ಅಂತ ಒಂದು ಇದೆಯಪ್ಪ. ಪೊಲೀಸರು ನನ್ನನ್ನು ಬಂಧಿಸಬಹುದು, ಬಂಧಿಸದಂತೆ ನನಗೆ ವ್ಯವಸ್ಥೆ ಮಾಡಿಕೊಡಿ ಅಂತ.
ಅಲ್ವಾ ಸರ್? ಸರ್ ಅಜಿತ್ ಸರ್, ಇನ್ನೂ ಸ್ವಲ್ಪ ಸರ್.
ಹಾಗೆ ಇಲ್ಲಿ ಅನ್ಯಾಯ ಆಗಬಹುದು, ಆಗುವ ಸಾಧ್ಯತೆ ಕಾಣಿಸ್ತಾ ಇದೆ, ಆಗದೆ ಇರೋಂಗ್ ನೋಡ್ಕೊಳ್ಳಿ ಅಂತ.
ಇಲ್ಲ ಸರ್ ಅಜಿತ್ ಸರ್, ನಾನು ದಕ್ಷಿಣ ಭಾರತ ಅಂತ ಹೇಳಕ್ ಹೋಗಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಕ್ಕೆ ಕುಮಾರಣ್ಣವರು ಬಿಡಲ್ಲ. ಹಾಗೆ ಒಂದ್ ಸೆಕೆಂಡ್ ಸರ್,
ಏನು ಇದು ಅಮಿತ್ ಶಾ ಅವ್ರು ಹೇಳಿದ್ದಕ್ಕಿಂತಲೂ ನಮಗೆ ಹೆಚ್ಚು ನಂಬಿಕೆಯನ್ನು ಹುಟ್ಟಾಕದಂತ ಹೇಳಿಕೆ.
80 ಸಂಸದರಿರೋಂಥ ಉತ್ತರ ಪ್ರದೇಶ ಎಲ್ಲಿದೆ ಸರ್? 80 ಸಂಸದರ ಇಟ್ಟುಕೊಂಡಿರೋಂಥ ಉತ್ತರ ಪ್ರದೇಶ ಎಲ್ಲಿದೆ? 40 ಸಂಸದರಿರುವಂಥ ಬಿಹಾರ್ ಎಲ್ಲಿದೆ? 28 ಕರ್ನಾಟಕ ಹೇಗಿದೆ ಸರ್? ಚೆನ್ನಾಗೇ ಇದ್ದೀವಿ. ಸ್ವಲ್ಪ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಬೇಕು. ಇದ್ರ ಬಗ್ಗೆ ಇನ್ನೂ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಇನ್ನೂ ಹೆಚ್ಚಿಗೆ ಚರ್ಚೆಗಳು ಆಗಬೇಕು. ಆದಮೇಲೆ ಅದ್ರ ಬಗ್ಗೆ ಹೋಗ್ಬೇಕು ಹೊರತು ತಮಿಳ್ನಾಡವರು ಧಿಕ್ಕರಿಸಿದ್ದಾರೆ ಅಂದಂಗೆ ನೀವು ನಮ್ಮ CM ಧಿಕ್ಕರಿಸಬಾರ್ದು. ಯೋಚನೆ ಮಾಡಿ ನೀವು ಅದಕ್ಕೆ ಹೇಳಿಕೆ ಕೊಡ್ಬೇಕು. ಯಾಕೆಂದರೆ ಅವ್ರಿಗೆ ಹೇಳಿಕೆ ಕೊಡಿ ಅನ್ನೋ ಅಷ್ಟು ನಾನು ದೊಡ್ಡವನಲ್ಲ.
Sir, I have an objection.
ಆದರೆ ಜನರ ಹಿತದೃಷ್ಟಿಯಿಂದ ಏನೋ ಕೇಂದ್ರ ಗೃಹ ಸಚಿವರು ಹೇಳಿದ್ದಾರೆ ಅಂತ ಹೇಗೆ ನಾನು ವಿರೋಧಿಸ್ತಿದ್ದೀನಿ ಪ್ರತಿಯೊಂದು ಅಂತ ಆಗಬಾರ್ದು.
ಅಲ್ಲ, ಧಿಕ್ಕರಿಸ್
ರವೀಂದ್ರ ರೇಷ್ಮೆ ಅವರು ಹೇಳಿದ್ರು, ಇವತ್ತು ಒಕ್ಕೂಟ ವ್ಯವಸ್ಥೆನಲ್ಲಿದ್ದೀವಿ, ಎಲ್ಲೋ ಒಂದು ಕಡೆ ನೀವು ಯಾವುದೋ ಒಂದು ಪಕ್ಕದ ರಾಜ್ಯ ಮಾತಾಡುತ್ತೆ ಅಂತ ನೀವು ನಿಂತ್ಕೊಂಡು ಮಾತಾಡೋಕೆ ಹೋಗಕ್ಕೆ ಹೋಗ್ಬೇಡಿ. ಬಾರ್ಗೇನ್ ಮಾಡಿ, ಸಿದ್ದರಾಮಣ್ಣವರೇ ಹೋಗಿ ಸೆಂಟ್ರಲ್ ಕೂತ್ಕೊಳ್ಳಿ. ಒಂದಿನ ಇವತ್ತವರೆಗೆ 2 ವರ್ಷ ಆಯಿತು ಬಾಯ್ ಪ್ರತಿಯೊಂದು ಯಾವುದಕ್ಕೆ ಹೋಗೋರೆ ಸರ್?
ಈ ಚೌಕಾಶಿ ಮಾಡೋದಲ್ರಿ, ಅವ್ರಿಗೆಷ್ಟು ಕೊಡ್ತೀರಿ ನಮಗೆ ಎಷ್ಟು ಕೊಡ್ತೀರಿ ಅನ್ನೋದಲ್ಲ.
ಸರ್ ಮಾಯಾವತಿ ಅವ್ರು ನೋಡಿದೀವ ಸರ್?
ಅಂತಿಮವಾಗಿ ಯಾವುದೋ ಒಂದು ಫಾರ್ಮುಲಾಗೆ ಬರ್ತಾರಲ್ಲ, ಆ ಫಾರ್ಮುಲಾನ ಇಟ್ಕೊಂಡು ಕರ್ನಾಟಕಕ್ಕೆ ಏನು ಸಿಗುತ್ತೆ ಏನು ಸಿಗೋದಿಲ್ಲ ಅನ್ನೋದನ್ನು ನೋಡಬೇಕಾಗಿರುತ್ತೆ.
ಅಜಿತ್ ಸರ್, ಇವತ್ತು ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ. ನನಗೆ ಏನಕ್ಕೆ ಕೇಳ್ತೀನಿ ಅಂದರೆ, ದಕ್ಷಿಣ ಭಾರತದವರು ಒಗ್ಗಟ್ಟಾಗಿ ಎಲ್ಲೂ ಬಾರ್ಗೇನ್ ಮಾಡಿಲ್ಲ ಅನ್ನೋದಕ್ಕೆ ಉದಾಹರಣೆ ಇಷ್ಟೇ. ಮಾಯಾವತಿ ಅವರು ಇಂಡಿ ಒಕ್ಕೂಟ ಅಲ್ವಾ, ಹೇಗೆ ಅವ್ರು ಕೆಲಸ ಮಾಡಿಸ್ಕೊಂತಿದ್ದಾರೆ? ಸ್ಟಾಲಿನ್ ಅವ್ರು ಹೇಗೆ ಕೆಲಸ ಮಾಡಿಸ್ಕೊಂತಿದ್ದಾರೆ? ನಮ್ಮವ್ರು ಏನಕ್ಕೆ ಕೆಲಸಗಳು ಮಾಡಿಸ್ಕೊಂತಿಲ್ಲ? ಎಲ್ಲದಕ್ಕೂ ನೀವು ಜೊತೆ ಪರಸ್ಪರವಾಗಿದ್ದರೆ ಆಗುತ್ತೆ. ಕ್ಷೇತ್ರ ಪುನರ್ವಿಂಗಡಣೆಗೆ ಇವತ್ತು ಅವ್ರ ಸ್ಟೇಟ್ಮೆಂಟ್ ಟ್ವೀಟ್ ಮಾಡಿದ್ದಾರೆ, ಎಕ್ಸ್ ಖಾತೆನಲ್ಲಿ ಹಾಕಿದ್ದಾರೆ ಸಿದ್ದರಾಮಣ್ಣ ಅವರು. ನಾ ಅವಾಗ ಅಂದ್ಕೊಂಡು ಈಗ ನೋಡೋರು ಏನಂತ ಅಂತ ಹೇಳ್ತಾರೆ, ಇನ್ನದು ಚರ್ಚೆ ಹಂತದಲ್ಲಿದೆ, ಆಗಬೇಕು ಬಿಡಬೇಕು ಅನ್ನೋ ಹಂತದಲ್ಲಿದೆ. ಮೋರ್ ಓವರ್ ಗೃಹ ಸಚಿವರು ಹೇಳಿದ್ದಾರೆ ಮೋಸ ಆಗಲ್ಲ ಅಂತ
ಅಶ್ವಿನ್ ಗೌಡ್ರೆ, BJP ಮತ್ತು
ಒಂದೇ ನಿಮಿಷ, ಎಸ್ ಎಸ್ ಪ್ರಶ್ನೆ
ಅಲ್ಲ
ಕಾಂಗ್ರೆಸ್ ನಡುವೆ ನಡೀತಾ ಇರ್ತಕ್ಕಂಥ ಚರ್ಚೆ, ಡಿಬೇಟ್ ಏನಿದೆ ಅದು ಪೊಲಿಟಿಕಲ್, ಅದು ಯಾವತ್ತೂ ನಡೀತಾ ಇರುತ್ತೆ.
ನೋಡಿ
ಅಲ್ವಾ?
ಒಬ್ಬ
ಅಜಿತ್,
ಸರ್, ಒಂದು ನಿಮಿಷ.
ಕನ್ನಡಿಗನಾಗಿ ಈ
ಎಸ್,
ಎಸ್,
ಮುಖ್ಯವಾಗಿ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು delimitation ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದೆ, ಒಂದು ನೀವು ಇನ್ಸೆಂಟಿವೈಸ್ ಮಾಡ್ತೀರಾ, ಕರ್ನಾಟಕ ಸೇರಿದಂತೆ ಯಾವ್ಯಾವ ರಾಜ್ಯಗಳು ಇದು ಈ ಜನಸಂಖ್ಯಾ ನಿಯಂತ್ರಣವನ್ನು ಮಾಡಿ ತೋರಿಸಿವೆ, ಅವ್ರಿಗೇನಾದರೂ ಒಂದು ಪ್ಲಸ್ ಅನ್ನು ಕೊಡ್ತೀರಾ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ನೋಡಿ, ಅದು ಆದಮೇಲೆ ಹೋರಾಡ್ಲಿಕ್ಕೆ ಆಗಲ್ಲ. ಇವತ್ತೇ ಅದು ಕನ್ನಡಿಗರಿರ್ಬೋದು, ಯಾವುದೇ ಇರ್ಬೋದು, ಅದು ಸಂದರ್ಭದಲ್ಲಿ ನಾವು ಯಾವ ಈಗ ನೋಡಿ, ಯಾರೋ ಅಂದ್ರೆ ನಾವು ಧಿಕ್ಕರಿಸ್ಬಿಡ್ತೀವಿ.
ಎಕ್ಸಾಕ್ಟ್ಲಿ ನಮ್ಮ ಪ್ರಶಾಂತ್ ನಾತು ಸರ್ ಹೇಳ್ತಿರೋದು Prashant sir, Prashant sir, Prashant sir,
ಯಾವ್ದಾದ್ರೂ ರಾಜ್ಯ delimitation ಮತ್ತು ಸೆನ್ಸಸ್ ಅನ್ನ ಧಿಕ್ಕರಿಸ್ಲಿಕ್ಕಾಗತ್ತಾ?
Prashant sir, ನಿಮ್ಮ ಪ್ರಶ್ನೆಗೆ ನಾನು ಆರಂಭದಲ್ಲಿ
That's a constitutional mandate.
Ajit sir, one,
ಉತ್ತರ ಮಾಡಿದ್ದೀನಿ. ಪ್ರಶಾಂತ್ ಸರ್ದು ಇಲ್ಲ, ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ,
ಒಂದು ನಿಮಿಷ, ಒಂದು ನಿಮಿಷ. ಎಸ್ ರವೀಂದ್ರ ಸರ್, ಬಂದೆ ಬಂದೆ ಬಂದೆ. ಅಶ್ವಿನ್ ಗೌಡ್ರೆ,
I
Prashant ಸರ್ದು
Ashwin ಗೌಡ್ರೆ, ಒಂದು ನಿಮಿಷ, ಬಂದೆ
want add on
ಪ್ರಶ್ನೆಗೆ
ಬಂದೆ, ಬರ್ತೀನಿ
something.
ಹೇಳಿಲ್ಲ. ಪ್ರಶಾಂತ್
ಬರ್ತೀನಿ, ಬಂದೆ.
I want add on something. ಪರವಾಗಿ
ಸರ್ ಪ್ರಶ್ನೆಗೆ ಆರಂಭದಲ್ಲಿ ಉತ್ತರಿಸಿದ್ದೀನಿ. ಏನಂದ್ರೆ ನಾನು ಅದೇ ಹೇಳ್ತೀನಿ ಸರ್, ಆ ರೀತಿ ಸಭೆ ಸಮಾರಂಭಗಳಲ್ಲಿ ಹೇಳಿರೋಂಥ ಗೃಹ ಸಚಿವರು ಮೋಸ ಆಗಲ್ಲ ಅಂತ ಹೇಳಿರೋರು ಮೋದಿಯವರು ಒಂದು ಅವ್ರದೇ ಆದಂಥ ಜವಾಬ್ದಾರಿಯ ಸ್ಥಾನದಲ್ಲಿದ್ದಾರೆ.
ಪಾರ್ಲಿಮೆಂಟ್ ಅಲ್ಲಿ ಇನ್ಕ್ರೀಸ್ ಆಗ್ತದೆ ಅಂತ ಹೇಳಿದಾರೆ ಉತ್ತರ ಪ್ರದೇಶದ್ದು.
ಮೋರ್ ಓವರ್ ಸರ್, ಕರ್ನಾಟಕಕ್ಕೆ ಆಂಧ್ರ ಪ್ರದೇಶಕ್ಕೆ ಅಷ್ಟು ಈಸಿಯಾಗಿ ಆಗಲ್ಲ ಸರ್, ಮೋಸ ಆಗದೆ ಇರೋಂಥ ಮಟ್ಟಕ್ಕೆ ಇದೆ
ಅಶ್ವಿನ್ ಗೌಡ್ರೆ, ಅಶ್ವಿನ್ ಗೌಡ್ರೆ, ಅಶ್ವಿನ್ ಗೌಡ್ರೆ, ಅಮಿತ್ ಶಾ ಅವರು ಕೊಟ್ಟಿರುವುದು ಅರ್ಧ ಅಭಯ, ಅರ್ಧ ಅಭಯ.
ಅವ್ರು ಹೇಳಿದ್ರು. ಹಾ,
ಸರ್. ನಾನು ಇವತ್ತಿಗೂ
ಎಸ್
ನಮ್ದು ಚೇಂಜ್ ಆಯ್ತಲ್ಲ,
ಹೇಳ್ತೀನಿ,
ರವೀಂದ್ರ ರೇಷ್ಮೆ, ರವೀಂದ್ರ ರೇಷ್ಮೆ, ಒಂದು
ಬೇರೆ ಒಂದು ಚೇಂಜ್ ಆಗ್ತದೆ. ಅಶ್ವಿನ್,
ಕರ್ನಾಟಕಕ್ಕೆ ಮೋಸ ಆಗಲ್ಲ.
ನಿಮಿಷ, ಒಂದು ನಿಮಿಷ, ಬಂದೆ ಬಂದೆ ಬಂದೆ. ಎಸ್ ಎಸ್,
ಅಶ್ವಿನ್, ಅಶ್ವಿನ್,
ನೋಡಿ, ಇಲ್ಲೇ ಕಾಂಗ್ರೆಸ್ ಅವ್ರು ಇಲ್ಲೇ
ಬಂದೆ ಬಂದೆ ಬಂದೆ
28 ಇರ್ತೈತ್ರಿ.
ಕೂತ್ಕೊಂಡು ರಾಜಕೀಯ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ.
ಬಂದೆ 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 ಸರ್, ಒಂದು ನಿಮಿಷ, ಒಂದು ನಿಮಿಷ. ಎಸ್ ಎಸ್ ಎಸ್, ರವೀಂದ್ರ ರೇಷ್ಮೆ, ರವೀಂದ್ರ ರೇಷ್ಮೆ.
ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.